ಯಾರೂ ಇರಲ್ಲ ಅಂತ ಹೇಳ್ತಾರೆ. ಇವತ್ತು ಮತದ ಪ್ರಜ್ಞೆ ಬಂದಿಲ್ಲ. ಮತದ ಪ್ರಜ್ಞೆ ಮೂಡಿಸಲಿಕ್ಕೋಸ್ಕರ ನಾವು ಇಡೀ ದೇಶಾದ್ಯಂತ ಕಳೆದ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ಸಂವಿಧಾನ ಜಾಗೃತಿ ಆಂದೋಲನವನ್ನು ಇಡೀ ದೇಶಾದ್ಯಂತ ಮಾಡಿದ್ವಿ. 15 ರಾಜ್ಯಗಳಲ್ಲಿ ಸುಮಾರು ಭಾಷೆಗಳಲ್ಲಿ ಮತಾಂದೋಲನ ಕಾರ್ಯಕ್ರಮವನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿಯಿಂದ ಮಾಡಿದ್ವಿ, ದಲಿತ ಸಂಘರ್ಷ ಸಮಿತಿಯಿಂದ ಮಾಡಿದ್ವಿ. ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ಅಭಿಯಾನ ಮಾಡಿದ್ವಿ. ಈಗ 2024ರ ಚುನಾವಣೆಯಲ್ಲಿ ಸಂವಿಧಾನದ ಜಾರಿ ಜನಾಂದೋಲನ ಕಾರ್ಯಕ್ರಮವನ್ನು ರಾಜ್ಯದ 9 ಜಿಲ್ಲೆಯಲ್ಲಿ, ದೇಶದ 9 ರಾಜ್ಯದಲ್ಲಿ ಮುಗಿಸಿದ್ದೇವೆ. ಕರ್ನಾಟಕದ 25 ಜಿಲ್ಲೆಗಳಲ್ಲಿ ಸಭೆಗಳನ್ನು, ಸಮಾರಂಭಗಳನ್ನು, ಪತ್ರಿಕಾಗೋಷ್ಠಿಯನ್ನು ಮುಗಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. Republican Party of India Baba Saheb Ambedkar ಅವರು ಸ್ಥಾಪನೆ ಮಾಡಿದಂಥ ಪಕ್ಷ. ಇದರಲ್ಲಿ ನಾವು ಬಹುತೇಕ ರಾಜ್ಯದಲ್ಲಿ ಅಭ್ಯರ್ಥಿಗಳನ್ನು ಹಾಕಿದ್ದೇವೆ. ಇನ್ನು ಅನೇಕ ಅಭ್ಯರ್ಥಿಗಳನ್ನು ಹಾಕಬೇಕಾಗಿದೆ. 543 ಅಭ್ಯರ್ಥಿಗಳನ್ನು ಹಾಕಕ್ಕೆ ಆಗ್ತಾ ಇಲ್ಲ. ಸುಮಾರು ಒಂದು 30% ಅಭ್ಯರ್ಥಿಗಳನ್ನು ಹಾಕಿದ್ದೇವೆ. ಇನ್ನು 70ರಷ್ಟು ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಯಾರಿಗೆ ಬೆಂಬಲ ಕೊಡಬೇಕು ಅಂತೇಳಿ ಮಾತನಾಡಿ ಸುಮಾರು ಸಭೆಗಳನ್ನು ದಲಿತ ಸಂಘರ್ಷ ಸಮಿತಿ ಬೆಂಬಲಿತ ರಿಪಬ್ಲಿಕನ್ ಪಾರ್ಟಿ ಮತ್ತು ಸೋದರ ಸಂಘಟನೆಗಳೊಟ್ಟಿಗೆ ಮಾತಾಡಿ ಇವತ್ತು ದೇಶದಲ್ಲಿ ತುಂಬ ಅಪಾಯದ ಸ್ಥಿತಿ ಇದೆ. ಸಂವಿಧಾನವನ್ನು ಬದಲು ಮಾಡುವಂಥ ಹುನ್ನಾರ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ. ಸಂಸತ್ ಪ್ರಜಾಪ್ರಭುತ್ವವನ್ನು ಬದಲು ಮಾಡಿ ಧರ್ಮ ಸಂಸತ್ತನ್ನು ಸ್ಥಾಪನೆ ಮಾಡಬೇಕು ಅಂತ ಜಾತಿವಾದಿ ಕೋಮುವಾದಿ ಪಕ್ಷಗಳು ಷಡ್ಯಂತ್ರ ಮಾಡ್ತಾ ಇದ್ದಾವೆ. ಆದ್ದರಿಂದ ಈ ಸಂದರ್ಭದಲ್ಲಿ ಕೋಮುವಾದಿ ಬಿಜೆಪಿಗೆ ಸರಿಸಮನಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಉಳಿದ ಕ್ಷೇತ್ರಗಳಲ್ಲಿ ನಾವು ಕ್ಯಾಂಡಿಡೇಟ್ ಆಗ್ತಾ ಉಳಿದ ಕ್ಷೇತ್ರದಲ್ಲಿ ಬೆಂಬಲಿಸಬೇಕು ಅಂತ ತೀರ್ಮಾನ ಆಗಿದೆ. ಈ ತೀರ್ಮಾನ ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಈ ಬೆಂಬಲವನ್ನು ಕೊಟ್ಟು ಕೋಮುವಾದಿಗಳನ್ನ ನಾವು ಸೋಲಿಸ್ಬೇಕಾ ಅನ್ನೋದನ್ನ ತಾವೆಲ್ಲನೂ ಕೂಡ ತಮ್ಮಲ್ಲಿ ಒಪ್ಪಿಗೆ ಕೇಳ್ತಾ ಇದ್ದೀನಿ. ತಾವು ಒಪ್ಪಿಗೆ ಇದ್ರೆ ತಾವೆಲ್ಲನೂ ಕೂಡ ಕೈ ಎತ್ತಿ ಅಥವಾ ಧ್ವನಿ ಮತದ ಮೂಲಕ ತಾವು ಅನುಮೋದನೆ ಕೊಟ್ಟರೆ ಈಗ ಅದನ್ನು ಅನೌನ್ಸ್ ಮಾಡ್ತೇನೆ. ತಾವು ಚಪ್ಪಾಳೆ ತಟ್ಟಿ ಅಥವಾ ಕೈ ಎತ್ತಿ ಅನುಮೋದಿಸ್ಬೇಕಂತ ತಮ್ಮಲ್ಲಿ ವಿನೀತವಾಗಿ ಮನವಿ ಮಾಡ್ಕೊಂತ ಇದ್ದೀನಿ. ಬಹುತೇಕ ಸಭೆ RPIP ಏನ್ ಕ್ಯಾಂಡಿಡೇಟ್
ಹೋರಾಟದ ಹುಲಿ ನಮ್ಮ ಮುನ್ರಾಜರವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಹಿರಿಯರಾದ ನಮ್ಮ ವೆಂಕಟೇಶ್ ಅವರಿಗೆ ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ರೈತ ಸಂಘದ ಹಿರಿಯರಾದಂಥ ವೀರ್ ಸಂಘರವರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಲಿಂಗರಾಜರವರಿಗೆ, ಹಿರಿಯರು ಹೋರಾಟಗಾರರವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೆಯೇ ಕೃಷ್ಣಪ್ಪನಿಗೆ ಅಭಿನಂದನೆಯನ್ನು ರಾಜ್ಯಾಧ್ಯಕ್ಷರು ಮಾಡ್ತಾ ಇದ್ದೇವೆ. ಚಾಂದ್ ಪಾಷಾರವರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಮಾದಿ ಆದಿಮಲ್ಲವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಬಸವರಾಜು ನಮ್ಮ ತಿಪಟೂರು ತುಮಕೂರು ಜಿಲ್ಲಾಧ್ಯಕ್ಷ ಅಭಿನಂದನೆ ಮಾಡ್ತಾ ಇದ್ದೇವೆ. ರಾಜು ಗೂಳೂರು ಅವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ ಅಟ್ಟಪ್ಪ ರಾಜ್ಯ ಜಿಲ್ಲಾಧ್ಯಕ್ಷರು ತುಮಕೂರು RPIP ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೆ ಸುಬ್ರಹ್ಮಣ್ಯ ಅವರು ಬೆಂಗಳೂರು ಜಿಲ್ಲಾಧ್ಯಕ್ಷರಿಗೆ ಅಭಿನಂದನೆಯನ್ನ ಮಾಡ್ತಾ ಇದ್ದೇವೆ. ಆಮೇಲೆ ಹಿರಿಯ ಮುಖಂಡರಾದ ಕೃಷ್ಣಪ್ಪನವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ ರಾಯಚೂರು ಜಿಲ್ಲಾಧ್ಯಕ್ಷರಾದ ಅಶೋಕ್ ನಂಜಲದಂಡಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ ಗದಗ ಕಟ್ಟಿಮನಿಯವರಿಗೆ ಗದಗ ಜಿಲ್ಲಾಧ್ಯಕ್ಷರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಕೋದಂಡರಾಮು ರಾಜ್ಯ ನಿರ್ದೇಶಕರು ಅವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಮಂಜುನಾಥ್ ಅವ್ರಿಗೆ ಅವಕಾಶಕ್ಕೆಲ್ಲ ಕ್ಷಮಿಸಬೇಕು, ದಾವಣಗೆರೆ ಜಿಲ್ಲಾಧ್ಯಕ್ಷರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ Shivaraju Hassan candidate Shivaraju RPIP candidate ಶಿವರಾಜರವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೆ ರಮೇಶು ನಮ್ಮ ಹೋರಾಟದ ಹುಲಿ ಅಭಿನಂದನೆ ಮಾಡ್ತಾ ಇದ್ದೇವೆ. ಹಾಗೇನೆ ಮೈಸೂರು ಶಂಕರ್ ಜಿಲ್ಲಾಧ್ಯಕ್ಷರು ಅವ್ರಿಗೆ ಅಭಿನಂದನೆ ಮಾಡ್ತಾ ಇದ್ದೇವೆ. ರಾಜು ಇದರ ಇನ್ಯಾರಿದ್ದೀರಾ ಇಲ್ಲಿ?
ಯಾರು ಅಂತಂದ್ರೆ ಡಾಕ್ಟರ್ N.Murthy ಅವರು. ಅವ್ರಿಗೂ ಸಹ ನೀವು ತಗೊಂಬರ್ರಪ್ಪ, ದೊಡ್ಡದ ಹಾರ ತಗೊಂಬಂದು, ಅದೇ ಥರದ್ದು ಒಂದು ಹಾರ ತಗೊಂಬಂದು ಅವ್ರಿಗೆ ಸನ್ಮಾನ ಮಾಡಿ ಪ್ಲೀಸ್. ಇಲ್ಲಿ.
ಈ ದಿನ ತುಂಬ ಪ್ರಮುಖವಾದಂಥ ಐತಿಹಾಸಿಕ ದಿನ. ಡಾಕ್ಟರ್ BR Ambedkar ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಜೊತೆಗೆ ವಿಶೇಷವಾಗಿ DSSನ 50 ವರ್ಷಗಳ ಸುವರ್ಣ ಮಹೋತ್ಸವವನ್ನು ಆಚರಿಸಿದೆವು. 2000 ಇಸ್ವಿನಲ್ಲಿ DSSನ ಬೆಳ್ಳಿ ಹಬ್ಬವನ್ನು ಆಚರಿಸಿ ದೊಡ್ಡ ಬೃಹತ್ ಗ್ರಂಥವನ್ನು ಬಿಡುಗಡೆ ಮಾಡಿದ್ವಿ. ಇವತ್ತು ಸುವರ್ಣ ಮಹೋತ್ಸವದಂದು 26 ಪುಸ್ತಕಗಳನ್ನು, ನಾನು ಬರೆದಂಥ 25 ಪುಸ್ತಕಗಳನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಚುನಾವಣೆ ಸಂದರ್ಭ ಮುದ್ರಣ ಅನೇಕ ಕಾರಣಗಳಿಂದ ಸಾಧ್ಯ ಆಗಿಲ್ಲ, ಕ್ಷಮಿಸಬೇಕು ಅಂತ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ.
ಗ್ರೀನ್ ಮೊಬೈಲ್ ಅವ್ರ ಮೇಲೆ ಮಕ್ಕದ ಮೇಲೆ ಸ್ವಲ್ಪ ಡೌನ್ ಮಾಡಿ.
ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ 2024ರ ಚುನಾವಣೆ ನಡೀತಾ ಇದೆ.
ನಂದಲ್ಲ.
ಈ ಚುನಾವಣೆಯನ್ನೇ ಸಂದರ್ಭವನ್ನೇ ನಾವು ಅತ್ಯಂತ ಪ್ರಮುಖ ಅಂತ ಪರಿಗಣಿಸಿ ಚುನಾವಣೆಯಲ್ಲಿ ಬಹುಜನರ ಒಲವು ನಿಲುವು ಅನ್ನೋ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಡೆಸಿದ್ವಿ. ಈ ಒಂದು ವಿಚಾರ ಸಂಕಿರಣದಲ್ಲಿ ಅಥವಾ ಐತಿಹಾಸಿಕ ಸಮಾವೇಶದಲ್ಲಿ ರಾಜ್ಯ ಮಟ್ಟದ 100 ದಲಿತ ಪ್ರಗತಿಪರ ಸಂಘಟನೆಗಳು ಪಾಲ್ಗೊಂಡಿದ್ವು. ಅವರೆಲ್ಲರ ಸಹಮತವನ್ನು, ಧ್ವನಿ ಮತವನ್ನು ನಾವು ಪಡೆದು ಈ ಸಭೆಯಲ್ಲಿ ದೇಶದಲ್ಲಿ ನಡೆಯುವಂಥ ಚುನಾವಣೆ ಏನಿದೆ, ಪ್ರಮುಖ ಚುನಾವಣೆ ಆದ್ದರಿಂದ ಕೋಮುವಾದಿಗಳನ್ನು ಹೊರಗಡೆ ಇಡಬೇಕಾಗ್ತದೆ. ಕೋಮುವಾದಿ ಪಕ್ಷವಾದಂಥ BJP ಪಕ್ಷ ಸೋಲ್ಲೇಬೇಕಾಗ್ತದೆ. ಸೋತರು ಮಾತ್ರ ಈ ದೇಶದ ಶೋಷಿತರಿಗೆ, ಈ ದೇಶದ ರೈತರಿಗೆ, SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರು, ಇಡೀ ದೇಶದ 85ರಷ್ಟು ಜನಸಂಖ್ಯೆ ಇರ್ತಕ್ಕಂಥ ಜನ ಉಸಿರಾಡಬೇಕಾದ್ರೆ BJP ಸೋಲ್ಲೇಬೇಕು. ಕೋಮುವಾದಿ ಪಕ್ಷ BJP save India ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ BJPಯನ್ನು ತಿರಸ್ಕರಿಸಿ ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಕೈಕೊಟ್ವಿ.
ಹಾಗಂದ್ರೆ ಸರ್.
ಜೊತೆಗೆ ದಾಸಂಸ ಬೆಂಬಲಿತ Republican Party of India B, RPI B ದೇಶದ ಬಹುತೇಕ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದೆ. ಆ ಕ್ಷೇತ್ರಗಳನ್ನು ಹೊರತುಪಡಿಸಿ ಉಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಇಂಡಿಯಾ ಪಕ್ಷಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ BJPಯನ್ನು ಸೋಲಿಸಲೇಬೇಕು, ಯಾವುದೇ ಕಾರಣಕ್ಕೂ ಅವರಿಗೆ ಮತವನ್ನು ಕೊಡಬಾರ್ದು ಅನ್ನೋ ಜಾಗೃತಿಯನ್ನು ಈಗಾಗಲೇ ನಾವು ಇಡೀ ದೇಶದ 9 ರಾಜ್ಯದಲ್ಲಿ ಸಂವಿಧಾನ ಜಾರಿ ಜನಾಂದೋಲನ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಕರ್ನಾಟಕದಲ್ಲಿ 31 ಜಿಲ್ಲೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಈಗಾಗಲೇ 25 ಜಿಲ್ಲೆಯಲ್ಲಿ ಸಮಾವೇಶವನ್ನು ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. BJP ಸೋಲ್ಲೇಬೇಕು, BJP ಏನಾದರೂ ಬಂದರೆ, ಈ ಸಾರಿ BJP ಏನಾದರೂ ಅಧಿಕಾರಕ್ಕೆ ಬಂದರೆ ಸಂಸತ್ ಪ್ರಜಾಪ್ರಭುತ್ವವನ್ನು ಬಂದ್ ಮಾಡ್ತಾರೆ.
ಧರ್ಮ ಸಂಸತ್ತನ್ನು ಜಾರಿಗೆ ತರ್ತಾರೆ, ಸಂವಿಧಾನವನ್ನು ಬದಲು ಮಾಡ್ತಾರೆ. ಅವರೇ ಹೇಳಿದಾರೆ, ಪಕ್ಷದ ಮಂತ್ರಿಗಳು, ಶಾಸಕರು ಅಲ್ಲಲ್ಲಿ ಹೇಳಿದರೆ ಇದು RSSನ ಸಂಘ ಪರಿವಾರದ ಹಿಡನ್ ಅಜೆಂಡಾ. ಅವರ ಕಣ್ಣು ಇರೋದೇನೆ ಸಂವಿಧಾನದ ಮೇಲೆ. ಸಂವಿಧಾನ ಏನಾದರೂ ಮುಟ್ಟಿದ್ರೆ ಈ ದೇಶದಲ್ಲಿ ಬಹುದೊಡ್ಡ ರಕ್ತ ಕ್ರಾಂತಿ ಆಗ್ತದೆ, ಮತ್ತೊಂದು ಸ್ವತಂತ್ರ ಹೋರಾಟ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಮೋದಿಜಿಯವರ ಹಿಂಬಾಲಕರಿಗೆ, ಸಂಘ ಪರಿವಾರದ ತಿಳಿಗೇಡಿ ನಾಯಕರುಗಳಿಗೆ ಮತ್ತು ಮನುವಾದಿಗಳಿಗೆ ಮತ್ತು ಪುರೋಹಿತಶಾಹಿಗಳಿಗೆ ನಾವು ಎಚ್ಚರಿಕೆಯನ್ನು ಈ ಮೂಲಕ, ಈ ವೇದಿಕೆ ಮೂಲಕ ಕೊಡ್ತಾ ಇದ್ದೇವೆ. ಸಂವಿಧಾನ ಈ ದೇಶದ ಬಹುದೊಡ್ಡ ಗ್ರಂಥ. ನಾವು SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು, ಒಟ್ಟಾರೆ ರೈತರು ಈ ದೇಶದಲ್ಲಿ 85% ಜನ ಇದ್ದೇವೆ. ಇಡೀ ದೇಶದ ಸಂಪತ್ತು, ಅಧಿಕಾರ ಎಲ್ಲ ನಿಮ್ಮ ಕೈಲಿ ಇಟ್ಕೊಂಡಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಜಾರಿಯಾಗುವಂಥ ಸಂದರ್ಭದಲ್ಲೇ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಹೇಳಿದ್ರು ಅವರು, ನನ್ನ ಜನಕ್ಕೆ ರಾಜಕೀಯ ಸಮಾನತೆಯನ್ನು ಕೊಟ್ಟಿದ್ದೀರಿ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ ಬಂದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಂವಿಧಾನವನ್ನು ನಮಗೆ ನಾವೇ ಅರ್ಪಣೆ ಮಾಡ್ಕೊಂಡಿದ್ದೇವೆ. ಬಹುಕಾಲ ನೀನೇನಾದರೂ ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ ನೀವು ಕೊಡದೆ ಹೋದರೆ ಈ ದೇಶದ ಪ್ರಜಾಪ್ರಭುತ್ವವನ್ನೇ ಧೂಳಿಪಟ ಮಾಡ್ತಾರೆ ನೊಂದ ಜನ ಅಂತ ಬಾಬಾ ಸಾಹೇಬರು ಹೇಳಿದರು. ಆ ಕಾರಣದಿಂದ ಸಂವಿಧಾನಕ್ಕೇನಾದರೂ ಕೈ ಇಟ್ಟರೆ ಇರುವೆ ಗುಡಿ ಕೈ ಇಕ್ತಂಗೆ, ಜೇನುಗುಡಿ ಕೈ ಇಕ್ತಂಗೆ ನೀವೇ ಇರಲ್ಲ ಅನ್ನೋ ಮಾತನ್ನು ನೀವು ಬೇರೆ ದೇಶದಿಂದ ಬಂದಂಥ ಏನು ಯುರೇಷಿಯಾದ ಬಂದಂಥ ಜನ ಏನಿದ್ರಿ ಇಲ್ಲಿ ನೀವು ಅರ್ಥ ಮಾಡ್ಕೊಬೇಕಾಗಿದೆ. ಹಿಟ್ಲರ್ ಸಂತತಿಗಳು, ಪೂರ್ವಜನರು, ನಾಜಿಗಳು ನೀವೇನಿದ್ರಿ ಈ ದೇಶದ ನೆಲದ ಮೇಲೆ ದಾಳಿ ಕೋರರಾಗಿ ಸಂವಿಧಾನದ ಮೇಲೆ ದಾಳಿ ಮಾಡಕ್ಕೆ ಬಂದಿದ್ದೀರಿ. ಈ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಮತದಾರರು, ನಾಗರಿಕರು ನಿಮ್ಮ ಮತವನ್ನು ಚಲಾಯಿಸಬೇಕಾಗ್ತದೆ. ಯಾವುದೇ ಕಾರಣದಿಂದ ಹಣದ ಆಸೆಗೋಸ್ಕರ, ಮದ್ಯಕ್ಕೋಸ್ಕರ ನಿಮ್ಮ ಮತವನ್ನು ಮಾರಿಕೆ ಮಾಡಿ ಸಂವಿಧಾನ ಪಿತಾಮಹರು, ನಿರ್ಮಾಪಕರು ಏನು ಮಾತನ್ನು ಹೇಳಿದ್ರು, ಮತ ಪವಿತ್ರ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮದು ಒಂದು ಮತ ಇಡೀ ಒಂದು ಯುಗವನ್ನೇ ಬದಲು ಮಾಡುವಂಥ ಶಕ್ತಿ ಮತಕ್ಕೆ ಇದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಇದನ್ನು ಮನಗಾಣಬೇಕಾಗ್ತದೆ ನೀವು. ಆ ಕಾರಣದಿಂದ ಅತ್ಯಂತ ಪ್ರಬುದ್ಧತೆಯಿಂದ, ಅತ್ಯಂತ ವಿಚಾರವಂತಿಕೆಯಿಂದ ನಿಮ್ಮ ಮತವನ್ನು ಚಲಾಯಿಸಬೇಕು. BJPಯನ್ನು ಸೋಲಿಸಲೇಬೇಕು. BJP ಸೋತರೆ ಮಾತ್ರ ಈ ದೇಶಕ್ಕೆ ಭವಿಷ್ಯ, ಇಲ್ಲ ಅಂದರೆ ದೇಶ ನಾಶ ಆಗ್ತದೆ. ಮತ್ತೊಂದು ಅರಾಜಕತೆಗೆ, ಹದಗೆಟ್ಟ ಕಾನೂನು ಸುವ್ಯವಸ್ಥೆಗೆ, ಮಹಿಳೆಯರ ಅಸಮಾನತೆ, ಶೋಷಿತರ ಅಸಮಾನತೆ, ಏನು ಶೋಷಣೆ ಮಾಡಿದಿರಿ 3500 ವರ್ಷಗಳಿಂದ, ಅದೇ ಸುಲಭಕ್ಕೆ ಕೊಂಡೊಯ್ತೀರಿ. ಆದ್ದರಿಂದ ಎಲ್ಲರೂ ಎಚ್ಚೆತ್ಕೋಬೇಕು ಅಂತ ಈ ಮೂಲಕ ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಈ ಸಮಾವೇಶದ ಮೂಲಕ ನಾನು ಮತದಾರರಲ್ಲಿ ನಾನು ಮನವಿ ಮಾಡ್ಕೊಂತಾನೆ. ಇದು ಈ ವೇದಿಕೆಯಲ್ಲಿ ಎಲ್ಲ ರಾಜ್ಯ ಮಟ್ಟದ 100 ಸಂಘಟನೆಗಳು ಮತ ಏನು ಧ್ವನಿ ಮತದಿಂದ ಒಮ್ಮತದಿಂದ ಕೈಗೊಂಡ ತೀರ್ಮಾನ, ಕಾಂಗ್ರೆಸ್ಗೆ ಕೊಡುವಂಥ ಬೆಂಬಲ ಏನಿದೆ ಅದು ಈ ದೇಶದ ಉಳಿವಿಗೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ನಾನು ಯಾರನ್ನೂ ಕೂಡ ಯಾವ ಕಾಂಗ್ರೆಸ್ ಮುಖಂಡರುಗಳನ್ನು ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ. ಕೆಲವು ಕಾಂಗ್ರೆಸ್ ಮುಖಂಡರು ದೊಡ್ಡ ದೊಡ್ಡ ಮುಖಂಡರು ಹೆಸರು ಹೇಳಕ್ಕೆ ಹೋಗಲ್ಲ, ಕಾರ್ಯಕ್ರಮಕ್ಕೆ ಬರ್ತೀವಿ ಅಂದರು, ನೀವು ಬರಬೇಡ್ರಿ ಅಂತ ಹೇಳಿದೆ. ನಿನ್ನೆಯಿಂದ ಒಂದೇ ಸಮಕ್ಕೆ ಫೋನ್ ಬಂತು, ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ ಅಂತ. ನೀವು ಭಾಗವಹಿಸ್ಕೂಡ್ದು, ಇದು ಸಾಮಾಜಿಕ ಜವಾಬ್ದಾರಿ ನಮ್ಮದು, ಈ ದೇಶದ ಜವಾಬ್ದಾರಿ ನಮ್ಮದು, ಈ ನೆಲದ ಜವಾಬ್ದಾರಿ ನಮ್ಮದು. ನಾವು ಏನು ಮಾಡಬೇಕು ಅಂತ ಗೊತ್ತದೆ ಅಂತ ಹೇಳಿದ್ವಿ. ಯಾವುದೇ ಕಾಂಗ್ರೆಸ್ ಮುಖಂಡರನ್ನು ಇದುವರೆಗೂ ನಾವು ಭೇಟಿ ಮಾಡಿಲ್ಲ, ಮಾಡೋದು ಇಲ್ಲ. ಈ ದೇಶದ ಹಿತದೃಷ್ಟಿಯಿಂದ BJPಗೆ ಸರಿಸಮನಾದಂತಹ ಕಣದಲ್ಲಿರುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಈ ಚುನಾವಣೆಯಲ್ಲಿ ಅನಿವಾರ್ಯ ಬೆಂಬಲವನ್ನು ಕೊಟ್ಟಿದ್ದೇವೆ.
ಓಕೆ ಸರ್, ಎಷ್ಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಾ ಹಾಗೂ ಆ ಸ್ಪರ್ಧೆ ಟೈಮಲ್ಲಿ
ಈಗ ಸರ್ ನೀವು ಅವರಿಗೆ ಬೆಂಬಲ ಕೊಡೋಕ್ಕಿಂತ ನೀವು ನಿಂತಿರ್ಬೋದಾಗಿತ್ತು ಸರ್. ಯಾಕೆ ಅಂದರೆ, ಏನಕ್ಕೆ ಅಂದರೆ ಸರ್, ನಿಮಗಾಗಿ ಬಂದು ಪ್ರಜಾಪ್ರಭುತ್ವದಂಥ ಒಂದು ಪಕ್ಷದಲ್ಲಿ ನೀವು ಇದ್ದೀರಾ ಅಲ್ವಾ?
ಕೈ ಮೇಡಮ್, ಕೈ ಬರ್ತಾ ಇಲ್ಲ, ಕೈ ಬರ್ತಾ ಇಲ್ಲ.
ನೋಡಿ, ಈಗ ಮಾಧ್ಯಮಗಳ ಜವಾಬ್ದಾರಿ ನೀವು ಯೋಚನೆ ಮಾಡಬೇಕು, ನಮ್ಮ ಜವಾಬ್ದಾರಿ ನಾವು ಯೋಚನೆ ಮಾಡಬೇಕು.
ಅಲ್ವಾ ಸರ್? ಯಾಕೆಂದರೆ
ನಾವು ಕಣದಲ್ಲಿರೋರು ಹಾಗೇ ಇರ್ತಾರೆ, ಉಳಿದ ಕಡೆ ಓಟ್ ಇರ್ತಾವಲ್ಲ, ಯಾರಿಗೆ ಹೋಗ್ಬೇಕದು?
ಹ್ಞೂ ಹ್ಞೂ
ಆ ಓಟನ್ನು BJP ವಿರುದ್ಧನೇ ಕೆಲಸ ಮಾಡಿರೋದು ಎಲ್ಲರೂ. ಸಂವಿಧಾನ ಮೇಲೆ ಕಣ್ಣಿರೋದು, ಸಂವಿಧಾನ ಉಳ್ಕೊಬೇಕಾಗಿದೆ ಮೊದಲಿವತ್ತು, ನಾವು ಉಳ್ಕೊಬೇಕಾಗಿದೆ ಇವತ್ತು, ಜನ ಉಳ್ಕೊಬೇಕಾಗಿದೆ ಇವತ್ತು. ಆ ಕಾರಣಕ್ಕೋಸ್ಕರ ಅನಿವಾರ್ಯ ಬೆಂಬಲವನ್ನು ಮಾಡಿದೆ.
ಸರ್, ಎಷ್ಟು ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಿದ್ದೀರಾ? ಆ ಸ್ಪರ್ಧಿಸ್ತಾ ಇರೋ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಏನಾದ್ರು ನಿಮಗೆ ಬೆಂಬಲ ಹಾಕಿದೆಯಾ?
ಈಗಾಗಲೇ ಅಂತ ಒಂದಾಗಿದೆ, ಈಗಾಗಲೇ ಅಂತ ಒಂದು ನಾಮಿನೇಷನ್ ನಡೀತಾ ಇದೆ. ಹೆಂಗೆ ನಾವು ಕೌಂಟ್ ಸಿಗ್ತದೆ?
ಹಾಂ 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 ಓಕೆ.
ಆ ಕಾರಣದಿಂದ ನಿಖರವಾಗಿ ಹೇಳೋಕ್ಕಲ್ಲ, ಎಲ್ಲ ನಾಮಿನೇಷನ್ನು ವಾಪಸ್ ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ಜನ ಕಣದಾಗ ಇಳ್ದವ್ರೆ ಅಂತ ನಿಖರವಾಗಿ ನಾವು ಹೇಳ್ತೇವೆ.
ಸರ್, ಯಾವ ಪಕ್ಷ ಸಂವಿಧಾನನೇ ಬದಲಾಯಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಮೋದಿ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಕೊಟ್ಟು ಅವ್ರಿಗೆ ಗೌರವಿಸಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಮೋದಿಜಿಯವರಿಗೆ ಅತ್ಯಂತ ವಿನೀತಿಯಿಂದ ನಾನು ಅವ್ರಿಗೆ ಮನವಿ ಮಾಡ್ತೀನಿ. ನಿಮ್ಮ ಬಾಯಲ್ಲಿ ಬರೋದಿದೆಯಲ್ಲ, ಅಂಬೇಡ್ಕರೇ ಬಂದು ಸಂವಿಧಾನ ಬದಲು ಮಾಡಿದ್ರು ಮಾಡಲ್ಲ ಅಂತ. ಅಂಬೇಡ್ಕರ್ ಹೆಂಗ್ರಿ ಬರಬೇಕು? ಅಂಬೇಡ್ಕರೇ ನಿಮ್ಮ ಮನೆ ಆಳ. ಬಾಬಾ ಸಾಹೇಬರು ಜಗತ್ತಿನ ನಾಲೆಡ್ಜು, ವರ್ಲ್ಡ್ ನಾಲೆಡ್ಜ್ ಅಂತ ಹೇಳಿದ್ದಾರೆ. ನೀವೇನಾದರೂ ಶಿಕ್ಷಣ ಏನಾದರೂ ಇದ್ದರೆ, ಡಿಗ್ರಿ ನಿಮ್ಮ ಹತ್ರ ಇದ್ದರೆ, ನಿಮ್ಮ ಹತ್ರ ಎದೆನಲ್ಲಿ ಅಕ್ಷರ ಇದ್ದರೆ ಬಾಬಾ ಸಾಹೇಬ್ರ ಅತ್ಯಂತ ಗೌರವ ಘನತೆಯಿಂದ ಮಾತಾಡಿ ಅಂತ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಬಾಬಾ ಸಾಹೇಬರೇ ಬರಲಿ, ಬಂದರೂ ಸಂವಿಧಾನ ಬದಲು ಮಾಡಲ್ಲ ಅಂದರೆ ಬಾಬಾ ಸಾಹೇಬ್ರನ್ನ ಏನು ತಿಳ್ಕೊಂಡಿದ್ದೀರಿ ನೀವು?
ಒಬ್ಬ ನಿಮ್ಮ ಮೇಗ್ಗಿತೆಗೆ ಅವ್ರಿಗೆ ಭಾರತ ರತ್ನ ಕೊಡಲಿಲ್ಲ, ಎಲ್ಲ ರಾಜಕಾರಣಿಗಳು ಕೊಟ್ರಿ, ಅವ್ರ ಮನೆ ಬಾಗಿಲಿಗೆ ಹೋಗಿ ಭಾರತ ರತ್ನ ಕೊಟ್ರಿ. VP Singh Congress ಹತ್ರ ಪಕ್ಷ ಬರಬೇಕಾಯ್ತು ಭಾರತ ರತ್ನ ಕೊಡೋಕ್ಕೆ, ಅದನ್ನ ಈ ಸಂದರ್ಭ ಎಲ್ಲ ಮಾತಾಡೋಕ್ಕೆ. ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಸರಿಯಾದಂಥ ಪ್ರಜ್ಞಾಪೂರ್ವಕವಾಗಿ ಮಾತಾಡಬೇಕು. ಬಾಬಾ ಅವರೇ ಅಂಬೇಡ್ಕರ್ ಬಂದು ಸಂವಿಧಾನ ಬದಲು ಮಾಡಲ್ಲ, ಏನ್ರಿ ಆ ಮಾತದು? ಅತ್ಯಂತ ಕ್ಷುಲ್ಲಕವಾದಂಥ ಬಾಬಾ ಸಾಹೇಬ್ರನ್ನ ಯಾವ ರೀತಿ ನೀವು ಅಂದ್ಕೊಂಡಿದ್ದೀರಿ? ಒಂದು ಸರ್ವಾಧಿಕಾರಿ ಧೋರಣೆ ಅದು, ನಿರಂಕುಶ ಪ್ರಭುತ್ವ ಅದು, ಆಮು ಮತ್ತು ನಿಮ್ಮ ಏನು ಈಗೋ ಅದು. ಬಾಬಾ ಸಾಹೇಬ್ರಿಗೆ ಯಾವ ಸ್ಥಾನ ಕೊಟ್ಟಿದ್ರು ಹೃದಯದಲ್ಲಿ ಅಂತ ಅರ್ಥ ಆಗ್ತದ ಅದು. ಈ ಜೊತೆಲಿ ಪ್ರಜ್ಞಾವಂತರು ಇನ್ನೇ ಇದ್ದಾರೆ, ಜ್ಞಾನಿಗಳು ಇನ್ನೇ ಇದ್ದಾರೆ ಅನ್ನೋದನ್ನು ಮನಗಾಣಬೇಕು ಅಂತ ನಿಮಗೆ ನಾನು ಹೇಳ್ತೀನಿ. ಯಾವುದೋ ಒಂದು ಫೋಟೋ ಕೊಟ್ಟು ಇಟ್ಕೊಂಬಿಟ್ರೆ ನೀವು ಭಕ್ತರಾಗಲ್ಲ ಬಾಬಾ ಸಾಹೇಬ್ರಿಗೆ. ಬಾಬಾ ಸಾಹೇಬ್ರ ಹೃದಯದಲ್ಲಿ ಸ್ಥಾಪನೆ ಮಾಡ್ಕೊಳ್ಳಿ, ಮಿದ್ಲಲ್ಲೇ ಬಾಬಾ ಸಾಹೇಬ್ರನ್ನ ಇಟ್ಕೊಳ್ಳಿ, ಹೃದಯದಲ್ಲಿ ಇಟ್ಕೊಳ್ಳಿ. ನಿಮ್ಮ ಹೃದಯದಲ್ಲಿ ಮಲ ಇದೆ, ನಿಮ್ಮ ತಲೆಯಲ್ಲಿ ಮಲ ಇದೆ, ಅದನ್ನು ತೊಳ್ಕೊಳ್ಳಿ ಫಸ್ಟು. ಸ್ವಚ್ಛ ಭಾರತ ಫಸ್ಟ್ ನಿಮ್ಮ ತಲೆ ಸ್ವಚ್ಛ ಮಾಡ್ಕೊಳ್ಳಿ, ತೊಳೆ ನಿಮ್ಮ ಹೃದಯ ಭಾರತ ಸ್ವಚ್ಛ ಮಾಡ್ಕೊಳ್ಳಿ, ಆವಾಗ ಸ್ವಚ್ಛ ಭಾರತ ಮಾಡಿ. ಇಡೀ ಇರೋದು ಅಸ್ಪೃಶ್ಯತೆ, ಸನಾತನ ಧರ್ಮ, ಅದೆಲ್ಲ ಏನು ಹೇಳ್ತದೆ ಅಂತ ಪಟ್ಟು ತಿಳ್ಕೊಳ್ರಿ. ಜಾತಿ ವ್ಯವಸ್ಥೆ ಬೆಂಬಲಿಸ್ತೀರಾ, ಮತ್ತೊಂದು ಕಡೆ ಹಿಂಗೆ ಹೇಳ್ತೀರಾ, ಸರಿಯಲ್ಲ ಇದು. ಎಲ್ಲರೂ ಕೂಡ ಸಮಾನರು ಈ ದೇಶದಲ್ಲಿ. ಅದಕ್ಕೇನೆ ಸಂವಿಧಾನದಲ್ಲಿ one man one vote one value ಇಡೀ ಜಗತ್ ಪ್ರಸಿದ್ಧ ಇದು. ಎಲ್ಲ ಮನುಷ್ಯರೆಲ್ಲ ಒಂದೇ. ಮಹಿಳೆಯರನ್ನ ಅಸ್ಪೃಶ್ಯನಾಗಿಟ್ಟಿದ್ರು, ಸಂವಿಧಾನ ಬಂದ ಮೇಲೆ ಮಹಿಳೆಯರು ಬಿಡುಗಡೆ ಮಾಡಿತ್ತು. ಇದನ್ನ ಅರ್ಥ ಮಾಡ್ಕೊಬೇಕು ಮಹಿಳೆಯರು. ಇಡೀ ದೇಶದಲ್ಲಿ ಎಲ್ಲ ಓಟ್ ಹಾಕ್ತಿರಲ್ಲ, ಓಟ್ನಾಗ ಕೊಟ್ಟಾರೆ ಯಾರು? ಬಾಬಾ ಸಾಹೇಬರು. ಬಾಬಾ ಸಾಹೇಬ್ರನ್ನ ನೀವು ನೆನೆಸ್ಕೊಳ್ಳಿ ಈ ಸಂದರ್ಭದಲ್ಲಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಾಗ ಹೇಳೋಕ್ಕೆ ಇಚ್ಛೆಪಡ್ತೀನಿ.